ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಆಲಮಟ್ಟಿ ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ರಾಜ್ಯಮಟ್ಟದ ಖೋಖೋ ಪಂದ್ಯಾವಳಿಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯನ್ನು ಪ್ರತಿನಿಧಿಸಿದ ಶ್ರೀ ರೇಣುಕಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನು 17 ವರ್ಷದ ವಯೋಮಿತಿಯೊಳಗಿನ ಬಾಲಕಿಯರ ವಿಭಾಗದ ಖೋಖೋ ಸ್ಪರ್ಧೆಯಲ್ಲಿ ಸರ್ಜಾಪುರ ಮುಖ್ಯ ರಸ್ತೆಯಲ್ಲಿರುವ ಕೈಗೊಂಡ್ರಹಳ್ಳಿ ಶ್ರೀ ರೇಣುಕಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರತಿನಿಧಿಸಿ ಗೆದ್ದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇಂದು ಶ್ರೀ ರೇಣುಕಾ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಗೆದ್ದಂತಹ ಕ್ರೀಡಾಪಟುಗಳಿಗೆ ಮತ್ತು ದೈಹಿಕ ಶಿಕ್ಷಕರಿಗೆ ಹಾಗೂ ತರಬೇತುದಾರರಿಗೆ ಶ್ರೀ ರೇಣುಕಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಗಟ್ಟಹಳ್ಳಿ ರಾಮಕೃಷ್ಣಪ್ಪರವರು ಮತ್ತು ಶಿಕ್ಷಕರ ವೃಂದದವರು ಸನ್ಮಾನಿಸಿ ಅಭಿನಂದಿಸಿದರು. ಇನ್ನು ಶ್ರೀ ರೇಣುಕಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಗಟ್ಟಹಳ್ಳಿ ರಾಮಕೃಷ್ಣಪ್ಪರವರು ಮಾತನಾಡಿ, ನಮ್ಮ ವಿದ್ಯಾರ್ಥಿಗಳು ಕ್ಲಸ್ಟರ್, ತಾಲೂಕು, ಜಿಲ್ಲಾ ಮತ್ತು ವಿಭಾಗೀಯ ಮಟ್ಟದಲ್ಲಿ ನಿರಂತರವಾಗಿ ಗೆದ್ದು ಇದೇ ತಿಂಗಳು 14ರಂದು ನಡೆದ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವುದು ನಮ್ಮೆಲ್ಲರಿಗೂ ಸಂತಸ ತಂದಿದೆ ಎಂದರು. ಮುಂದೆ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಗೆದ್ದು ನಾಡಿಗೆ ಕೀರ್ತಿ ತರುವಂತಾಗಬೇಕು ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ರೇಣುಕಾ ಪ್ರೌಢಶಾಲೆಯ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ರಾಮಕೃಷ್ಣಪ್ಪ, ದೈಹಿಕ ಶಿಕ್ಷಕರಾದ ಸದಾನಂದ, ತರಬೇತಿದಾರರಾದ ಮಹೇಶ್ ಬಾಬು, ಬಾಲಸ್ವರೂಪ್, ಶಿಕ್ಷಕರಾದ ಸಿ ನಾರಾಯಣಸ್ವಾಮಿ, ಅಶ್ವಥ್ ನಾರಾಯಣ್, ಅನುರಾಧ, ರಜನಿಕಾಂತ್, ಗಿರಿಜಾ ಶಂಕರ್, ಗಂಗಾಧರ್, ನಾಗರಾಜು, ನಾಗೇಶ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ರಾಜ್ಯ ಮಟ್ಟದ ಶಾಲಾ ಮಕ್ಕಳ ಆಟೋಟಗಳ ಸ್ಪರ್ಧೆ 2024-25ರಲ್ಲಿ ಶ್ರೀ ರೇಣುಕಾ ಪ್ರೌಢಶಾಲೆ ಕೈಕೊಂಡ್ರಳ್ಳಿ ಈ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅಯೋಧ್ಯೆಯಲ್ಲಿ 5, 6 ಮತ್ತು 7 ಡಿಸೆಂಬರ್ ನಡೀತಕ್ಕಂಥ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೆ ಈ ಶಾಲೆಯ ವಿದ್ಯಾರ್ಥಿಗಳು ಸ್ಪರ್ಧಿಸಿ ನಮ್ಮ ಶಾಲೆಯ ಹೆಸರನ್ನು ರಾಷ್ಟ್ರ ಮಟ್ಟದಲ್ಲಿ ಉತ್ತುಂಗ ಶಿಖರಕ್ಕೆ ಏರಿಸತಕ್ಕಂಥ ವಿದ್ಯಾರ್ಥಿಗಳ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಮಕ್ಕಳನ್ನು ಹೆಚ್ಚು ತರಬೇತಿಯನ್ನು ನೀಡಿ ಆ ಮಟ್ಟಕ್ಕೆ ತರಬೇತಿಗೊಳಿಸಿರ್ತಕ್ಕಂಥ ನಮ್ಮ ಶಾಲಾ ಶಿಕ್ಷಣ ದೈಹಿಕ ಶಿಕ್ಷಕ ಇರ್ತಕ್ಕಂಥ ಸದಾನಂದರವರಿಗೂ ಹಾಗೂ ನನ್ನ ಸಹಪಾಠಿಗಳು ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಶಾಲೆ 1990-91ನೇ ಸಾಲಿನ ಪ್ರಾರಂಭ ಇರ್ತಕ್ಕಂಥ ಶಾಲೆ, 80 ವಿದ್ಯಾರ್ಥಿಗಳಿಂದ ಪ್ರಾರಂಭ ಇರ್ತಕ್ಕಂಥ ಶಾಲೆ ಇವತ್ತಿನ 300 ವಿದ್ಯಾರ್ಥಿಗಳಿಗೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದು, ನಮ್ಮ ಶಾಲೆ ಕ್ಲಸ್ಟರ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಪಂದ್ಯಗಳಲ್ಲೂ ಸಹ ಸ್ಪರ್ಧಿಸಿ ಖೋಖೋನಲ್ಲಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ಭಾಳ ಹರ್ಷದಾಯಕವಾಗಿರ್ತಕ್ಕಂಥದ್ದು. ಇಂಥ ಒಂದು ಶುಭ ದಿನ ನನ್ನ ಆರೈಕೆ ಏನಂತಂದರೆ, ರಾಷ್ಟ್ರ ಮಟ್ಟದಲ್ಲೂ ಸಹ ನಮ್ಮ ವಿದ್ಯಾರ್ಥಿ ವಿಜೇತರಾಗಿ ಈ ಶಾಲೆಗೆ ಒಳ್ಳೆಯ ಹೆಸರನ್ನು ತಗೊಂಬರ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ನಮ್ಮ ಈ ಒಂದು ಸಾಕ್ಷರತಾ ಶಾಲಾ ಶಿಕ್ಷಣ ಇಲಾಖೆಯ ಸಾಕ್ಷರತಾ ಇಲಾಖೆಯಿಂದ ನಮ್ಮ DDPI ಸಾಹೇಬರು, BO ಸಾಹೇಬರು ಹಾಗೂ TP ಅವರು, ತಾಲೂಕು TPO ಸಾಹೇಬರು ಸಹ ಹೆಚ್ಚು ಸಹಕಾರವನ್ನು ನೀಡಿ ನಮ್ಮ ಶಾಲೆಗೆ ಸಹಕಾರ ನೀಡಿರೋದ್ರಿಂದ ನಾವು ಈ ಮಟ್ಟಕ್ಕೆ ತಲುಪಬೇಕಾಯಿತು. ಆದ್ದರಿಂದ ಇನ್ನು ಮುಂದೆನೂ ಸಹ ರಾಷ್ಟ್ರ ಮಟ್ಟದಲ್ಲಿ ನಾವು ಸ್ಪರ್ಧಿಸಿ ಗೆಲ್ತೀವಿ ಅಂತ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆ ವತಿಯಿಂದ ನಡೆಯುವ ಈ ಕ್ರೀಡಾಕೂಟದಲ್ಲಿ ಕ್ಲಸ್ಟರ್ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ವಿಭಾಗ ಮಟ್ಟವನ್ನು ಗೆದ್ದು ನಮ್ಮ ಶ್ರೀ ರೇಣುಕಾ ಪ್ರೌಢಶಾಲೆ ಮಕ್ಕಳು ಈ ದಿನ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು. ಇದಕ್ಕೆ ಬೆಂಬಲವಾಗಿ ನಿಂತು ಈ ದಿನ ಜಯದ ಸಂಭ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರು. ಅದಕ್ಕೆಲ್ಲ ಕಾರಣಕರ್ತರು ರಾಮಕೃಷ್ಣಪ್ಪ ಅವರು, ಮುಖ್ಯೋಪಾಧ್ಯಾಯರು. ಹಾಗೆ ಇದು ಆಲಮಟ್ಟಿಯಲ್ಲಿ ರಾಜ್ಯ ಮಟ್ಟ ನಡೆದಿದ್ದು, ಇದಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಚಂದ್ರಶೇಖರ್ ನುಗ್ಲಿ ಅವರ ಅಧ್ಯಕ್ಷತೆಯಲ್ಲಿ ಆ ಕ್ರೀಡಾಕೂಟ ಆಗಿತ್ತು. ಅದರಲ್ಲಿ ನಮ್ಮ ಶಾಲೆಯ ಎಲ್ಲ ಮಕ್ಕಳು ಭಾಳ ಅತ್ಯುತ್ತಮವಾದಂಥ ಆಟವನ್ನು ಆಡಿ ವಿಜಯಪುರದ ಮೇಲೆ ಭಾಳ 2 ಅಂಕಗಳ ಮುನ್ನಡೆಯನ್ನು ಪಡ್ಕೊಂಡು ಮೈಸೂರು ಮತ್ತು ಕಲಬುರಗಿ ಮೇಲೇನು ಸತತವಾದ ಗೆಲುವನ್ನು ಪಡ್ಕೊಂಡ್ಮೇಲೆ ನಮ್ಮ ಜಯ ನಮ್ಗೆ ಸಿಕ್ತು. ಅದರಲ್ಲಿ ಮುಖ್ಯ ಕಾರಣಕರ್ತರು ನಮ್ಮ ಎಲ್ಲ ಇಲಾಖೆಯ ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳ ವರ್ಗಗಳಿಗೂ ಸಹ ಇದು ಸೇರಬೇಕು. ಹಾಗೆ DP ಆದಂಥ ಶಿವಮೂರ್ತಿಯವರು, ಬೆಂಗಳೂರು ದಕ್ಷಿಣ ದೈಹಿಕ ಶಿಕ್ಷಣ ಅಧಿಕಾರಿಗಳು, ಹಾಗೆ ತಾಲೂಕು ದೈಹಿಕ ಶಿಕ್ಷಣ ಪರೀಕ್ಷಕರು ಆದಂಥ ಶ್ರೀಯುತ ತಿಮ್ಮಾರೆಡ್ಡಿಯವರು, ಹಾಗೆ ನಮ್ಮ DDFI ಆಗ್ಬೋದು ಅಥವಾ ತಾಲೂಕು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದಂಥ ಶ್ರೀಯುತ ಗೋವಿಂದಪ್ಪ ಸರ್ ಅವರ ಒಂದು ಅನುಮತಿಯಿಂದ ಈ ಮಟ್ಟಕ್ಕೆ ನಾವು ರಾಜ್ಯ ಮಟ್ಟಕ್ಕೆ ಗೆದ್ದು ರಾಷ್ಟ್ರ ಮಟ್ಟ ಪ್ರಾರಂಭ ಆಗ್ತದೆ. ಅದು ರಾಷ್ಟ್ರ ಮಟ್ಟ ಅಯೋಧ್ಯೆಯಲ್ಲಿ, ಉತ್ತರ ಪ್ರದೇಶದಲ್ಲಿ ನಡೆಯುವುದು. ಅದಕ್ಕೆ 5, 6, 7, 8, 4 ದಿನ ನಡೆಯೋದಕ್ಕೆ ನಮ್ಮ ಪೂರ್ಣ ತಂಡವನ್ನು ಸಜ್ಜುಗೊಳಿಸಿ ಈಗಾಗಲೇ ಬಿಜಾಪುರದಲ್ಲಿ ಮೂರು ಸೆಲೆಕ್ಷನ್ ಆಗಿದ್ದಾವೆ, ಅವು ಬರಬೇಕು. ನಾವು ಶಿವಮೊಗ್ಗದವರು ಎರಡು ತಂಡ, ಎರಡು ಪ್ಲೇಯರ್ಸ್ ಆಗಮಿಸ್ತಾ ಇದ್ದಾರೆ. ಮತ್ತೆ ನಾವು ರಾಷ್ಟ್ರ ಮಟ್ಟದಲ್ಲಿ ಗೆಲ್ತೀರ ಅನ್ನೋ ಒಂದು ಭರವಸೆ ಮೂಲಕ ನಾವು ಈ ದಿನದ ಒಂದು ಕ್ಯಾಂಪನ್ನು ಸಹ ಮಾಡೋದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಅನುಮತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವಂದಿಸುತ್ತಾ, thank you, ನೀವೆಲ್ಲ ಬಂದು ನಮ್ಮನ್ನು ಮಾತಾಡ್ಸಿದ್ದಕ್ಕೆ. ಒಳ್ಳೆಯದಾಗಲಿ ಸರ್.